ನಮಸ್ಕಾರ ಫ್ರೆಂಡ್ಸ್, Dhanush sports ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇಂಡಿಯಾ ಮತ್ತು ಆಸ್ಟ್ರೇಲಿಯಾ ಮ್ಯಾಚ್, ಟೆಸ್ಟ್ ಮ್ಯಾಚ್ ಇತ್ತಲ್ಲ, ಅದರಲ್ಲಿ ಇಂಡಿಯಾ ದಿಗ್ವಿಜಯ ಸಾಧಿಸಿದ್ದಾರೆ. ಅದು ಸಾಮಾನ್ಯವಾದ ಗೆಲುವಲ್ಲ, ತುಂಬಾ ಹೈ ರನ್ನಲ್ಲಿ ಗೆದ್ದಿದ್ದಾರೆ. ಅದು ನಮಗೆ ಖುಷಿ ಆಗ್ತಿದೆ. ಅದು ಆಸ್ಟ್ರೇಲಿಯಾ ಮೇಲೆ, ಅಂಥ ಟೀಮ್ ಮೇಲೆ ಗೆದ್ದಿದ್ದಾರೆ, ಅದು ಟೆಸ್ಟಲ್ಲಿ. ಅದು ಏನು ನಮ್ಮ ಇಂಡಿಯಾದಲ್ಲಿ ಗೆದ್ದಿರೋದಲ್ಲ, ಹೋಗಿ ಅವ್ರ ದೇಶದಲ್ಲೇ ಗೆದ್ದಿರೋದು ಇಂಡಿಯಾ, ಇದು ಆಸ್ಟ್ರೇಲಿಯಾದಲ್ಲಿ, ಅದು ಪರ್ತ್ ಪರ್ತ್ ಸ್ಟೇಡಿಯಮಲ್ಲಿ ಗೆದ್ದಿರೋದು. ಒಂದು ಈ ಹಿಸ್ಟ್ರಿ ಪ್ರಕಾರ ಹೇಳಬೇಕು ಅಂತಂದರೆ, ಈ ಆಸ್ಟ್ರೇಲಿಯಾದವರು ಇದ್ರ ಸ್ಟೇಡಿಯಮಲ್ಲಿ, ಇದರಲ್ಲಿ ಪರ್ತಿ ಸ್ಟೇಡಿಯಮಲ್ಲಿ ಇದುವರೆಗೂ ಯಾವ ಟೀಮ್ ಮೇಲೂ ಸೋತೇ ಇಲ್ಲವಂತೆ. ಒಂದು ಟೀಮ್ ಮೇಲೂ ಸೋತಿಲ್ಲ. ಇದೇ ಫಸ್ಟು ಹಿಸ್ಟ್ರಿ ರೆಕಾರ್ಡ್ ರೆಕಾರ್ಡ್ ಆಗಿರೋದು, ಇಂಡಿಯಾದ ಮೇಲೆ ಸೋತಿರೋದು. ಅದೇ ಒಂಥರ ಖುಷಿ ಆಗ್ತಾ ಇರೋದು. ಅದು ಏನು ಒಂದು ಎರಡು ರನ್ನಲ್ಲ, ಇನ್ನೂರು ಚಿಲ್ಲರೆ ಮೇಲಿಂದ ಗೆದ್ದಿರೋದು ಇಂಡಿಯಾ. ಫಸ್ಟ್ ಇನ್ನಿಂಗ್ಸಲ್ಲಿ ಇಂಡಿಯಾ ನೂರೈವತ್ತಕ್ಕೆ ಆಲ್ಔಟ್ ಆಗೋಗ್ತಾರೆ. ಆವಾಗ ಒಂಥರ ಬೇಜಾರಾಗೋಯ್ತು, ಏನಿದು ನೂರೈವತ್ತಕ್ಕೆ ಆಲ್ಔಟ್ ಆಗೋದ್ರಲ್ಲ, ಸೋತೋಗ್ತಾರೇನೋ ಅಂತ ಭಯ ಒಂದು ಕಡೆ ಹುಡ್ತದೆ. ಆಮೇಲೆ ನೂರೈವತ್ತಕ್ಕೆ ಆಲ್ ಔಟ್ ಆಗೋಯ್ತಾರಲ್ಲ ಇಂಡಿಯಾ, ಸೆಕೆಂಡ್ ಫಸ್ಟ್ ಇನ್ನಿಂಗ್ಸಲ್ಲಿ ಸೆಕೆಂಡ್ ಇವ್ರಿಗೆ ಬ್ಯಾಟಿಂಗ್ ಸಿಗುತ್ತೆ ಆಸ್ಟ್ರೇಲಿಯಾಗೆ. ಅವ್ರು ಏನು ಮಾಡ್ತಾರೆ, ನೂರ ನಾಲ್ಕಕ್ಕೆ ಆಲ್ ಔಟ್ ಆಗೋಯ್ತಾರೆ. ಅವಾಗ ಒಂಥರ ಖುಷಿ ಆಯ್ತದೆ, ನೂರೈವತ್ತು ನೂರ ನಾಲ್ಕಕ್ಕೆ ಇದು ಇವ್ರು ಆಸ್ಟ್ರೇಲಿಯಾ ಔಟ್ ಆಗೋಯ್ತಾರೆ. ನೆಕ್ಸ್ಟು ಸೆಕೆಂಡ್ ಇನ್ನಿಂಗ್ಸು ಇಂಡಿಯಾದವ್ರು ಬಂದು ನಾನ್ನೂರ ಎಂಬತ್ತೇಳು ಕಾಳ ಏಳು ಆರು ವಿಕೆಟನ್ನು ಬೀಳುತ್ತೆ. ಅದಾದ್ಮೇಲೆ ಇವ್ರಿಗೆ ಬಿಟ್ಕೊಡ್ತಾರೆ ಆಸ್ಟ್ರೇಲಿಯಾಗೆ. ಇವ್ರು ಬರೀ ಎಷ್ಟು ಇನ್ನೂರು ಚಿಲ್ಲರೆ ಹೊಡಿತಾರೆ ಅಷ್ಟೇ. ಅಲ್ಲಿಂದ ಎಷ್ಟು ಇನ್ನೂರ ಎಂಬತ್ತೇಳು ರನ್ ಏನೋ ಇನ್ನೂರ ಎಂಬತ್ತು ಚಿಲ್ಲರೆ ಒಟ್ಟಿನಲ್ಲಿ ಅಷ್ಟರಲ್ಲಿ ಲೀಡಲ್ಲಿ ಗೆಲ್ತಾರೆ ನಮ್ಮ ಇಂಡಿಯಾ. ಇದುವರೆಗೂ ಯಾರು ಆ ಥರ ಗೆದ್ದೇ ಇಲ್ಲ ಅಷ್ಟು ಲೀಡಲ್ಲಿ, ಅದು ಆಸ್ಟ್ರೇಲಿಯಾ ಅಂತ ಟೀಮ್ ಮೇಲೆ. ಅವ್ರಿಗೆ ಒಂಥರ ಅವಮಾನ ಹೋಗಿದೆ. ಯಾಕೆಂದರೆ ಹೇಳುದಲ್ಲ, ಆ ಥರ ಆಸ್ಟ್ರೇಲಿಯಾಗೆ ಹೋಗಿ ಆ ಥರ ಅವ್ರ ಟಿ ದೇಶದಲ್ಲೇ ಹೋಗಿ ಇದುವರೆಗೂ ಅವ್ರ ಮೇಲೆ ಯಾರು ಡಾಮಿನೇಟ್ ಮಾಡಿ ಆ ಥರ ವಿನ್ ಆಗೇ ಇಲ್ಲ. ಅದು ಸಾಮಾನ್ಯವಾದ ಸಾಮಾನ್ಯವಾದ ವಿನ್ ಅಲ್ಲ ಇದು, ತುಂಬ ಹೈ ರನ್ನಲ್ಲಿ ಗೆದ್ದಿರೋದು. ಒಂಥರ ಅವಮಾನ ಅಂತಲೇ ಹೇಳ್ಬೋದು ಆಸ್ಟ್ರೇಲಿಯಾದವ್ರಿಗೆ. ನನಗೆ ಒಂಥರ ಹೆಮ್ಮೆ ಅನ್ನಿಸ್ತಿದೆ ನಮ್ಮ ಇಂಡಿಯನ್ಸ್ಗೆ ಆ ಥರ ಗೆದ್ದಿದ್ದಾರೆ ನಿಜವಾಗ್ಲೂ. ನೆಕ್ಸ್ಟು ನೆಕ್ಸ್ಟು ಟೆಸ್ಟು ಇನ್ನೆಷ್ಟು ಇನ್ನು ಎರಡು ಮೂರು ದಿವಸದಲ್ಲಿ ಇದೆ ಅದುವೇ. ಅದರಲ್ಲಿ ಅದರಲ್ಲೂ ಕೂಡ ನಮ್ಮ ಇಂಡಿಯನ್ಸ್ ಇದೇ ಥರ ಆಡಿ ಗೆದ್ದುಬಿಡ್ಲಿ ಅಂತ ನನ್ನ ಆಶಿಸ್ ಆಶಿಸ್ತೀನಿ. ಎಲ್ಲ ಇಂಡಿಯನ್ಸ್ ಇದೇ ಥರ ಅಂದ್ಕೊಳ್ಳೋದು. ಯಾಕೆಂದರೆ ಆಸ್ಟ್ರೇಲಿಯಾ ಆಸ್ಟ್ರೇಲಿಯಾ ಟೀಮ್ನ ಯಾವುದೇ ಕಾರಣಕ್ಕೂ ಬಿಡಬಾರ್ದು. ಯಾಕೆಂದರೆ ಒಂಚೂರು ಅವ್ರಿಗೆ ನಾನಾ ದುರಹಂಕಾರ ಅನ್ನೋದು ಜಾಸ್ತಿ ಇದೆ, ಇದನ್ನು ಅಡಗಿಸ್ಬೇಕು. ಯಾಕೆ ಅಂತಂದರೆ ಅವ್ರು ನೋಡಿ ಹೋದ್ಸಲಿ ಟಿ ವರ್ಲ್ಡ್ ಕಪ್ಪಲ್ಲೂ ಬಂದು ನಮ್ಮ ದೇಶದಲ್ಲೇ ಬಂದು ಗೆದ್ದು ಇದು ಮಾಡಿದರು. ಏನೋ ಒಂಥರ ಅದು ಹೇಳೋಕ್ಕಾಗಲ್ಲ, ಅಷ್ಟು ಬೇಜಾರಾಗುತ್ತೆ. ಆಮೇಲೆ ಕಮಿನ್ಸ್ ಅವ್ರು ಏನಂತ ಹೇಳಿಕೆ ಕೊಟ್ಟಿದ್ರು ಅಂತಂದರೆ, ಆಡೋಕ್ಕೂ ಮುಂಚೆ, ವರ್ಲ್ಡ್ ಕಪ್ ಆಡೋಕ್ಕೂ ಮುಂಚೆ, ಅದು ದೊಡ್ಡ ಸ್ಟೇಡಿಯಮ್ಮು, ಸುಮಾರು ಎಷ್ಟು ಒಂದು ಲಕ್ಷದ ಮೂವತ್ತು ಸಾವಿರ ಏನೋ ನೋಡೋ ಅಂಥ ಕ್ರಿಕೆಟ್ ಸ್ಟೇಡಿಯಮ್ ಅದು. ಅವಾಗ ಹೇಳ್ತಾರೆ, ಅಷ್ಟು ಜನನ ಸುಮ್ಮನೆ ಇರಿಸ್ಬೇ ಇರಿಸ್ಬೇಕು ಅಂತಲೇ ಬಂದು ಆಡ್ತಿದ್ದೀವಿ ನಾವು, ಗೆದ್ದೇ ಗೆಲ್ತೀವಿ ಅಂತ ಹೇಳಿರ್ತಾರೆ. ಹಂಗೆ ಗೆದ್ಬಿಟ್ರು. ಅದೇ ಬೇ ನನಗೆ ಬೇಜಾರಾಗ್ತಿರೋದು. ಅದು ಬಿಡಿ, ಬಿಟ್ಟಾಕಿ ಸೈಡ್ಗೆ. ಈಗ ನೆಕ್ಸ್ಟು ಈಗ ಒಂದು ಒಂದು ಟೆಸ್ಟ್ ಸೀರೀಸ್ ಗೆದ್ದಿದ್ದಾರೆ. ಅದು ಯಾರು ಕ್ಯಾಪ್ಟನ್ಸಿ ಆಗಿ, ಇದು ಬೂಮ್ರಾ ಅವರು ಬೂಮ್ರಾ ಅವರು ಕ್ಯಾ ಕ್ಯಾಪ್ಟನ್ಸಿ ಆಗಿ ಮೊದಲನೇ ಮ್ಯಾಚ್ ಕ್ಯಾಪ್ಟನ್ಸಿ ಆಗಿ ಅದು ಗೆದ್ದಿದ್ದಾರೆ. ಅದು ಆಸ್ಟ್ರೇಲಿಯಾ ಟೀಮ್ ಮೇಲೆ ಅದು ಅಂಥ ರೇಂಜಲ್ಲಿ ಗೆದ್ದಿರೋದು. ನೆಕ್ಸ್ಟ್ ಯಾರು ಆಗ್ತಾರೆ ನೋಡಬೇಕು. ಕ್ಯಾಪ್ಟನ್ ನೆಕ್ಸ್ಟಿಗೆ ರೋಹಿತ್ ಶರ್ಮಾ ಅವ್ರು ಆಗ್ಬೋದು. ಎರಡು ಅಥವಾ ಮೂರು ಟೆಸ್ಟ್ಗೂ ಅವರೇ ಕ್ಯಾಪ್ಟನ್ಸಿ ಆಗ್ತಾರೆ. ಅವರೇ ಕ್ಯಾಪ್ಟನ್ಸಿ ಆಗಿರೋದ್ರಲ್ಲಿ ಸೋಲ್ಬಾರ್ದು. ಯಾಕೆಂದರೆ ಈಗ ಬೂಮ್ರಾ ಅವರು ಇದು ಕ್ಯಾಪ್ಟನ್ ಆಗಿ ಗೆಲ್ಸಿದ್ದಾರೆ, ಇವರು ಗೆಲ್ಲಿಸಲೇಬೇಕು. ಆ ಥರ ಆ ಒತ್ತಡ ಇರುತ್ತೆ. ಅಕಸ್ಮಾತ್ ಏನೋ ಸೋಲ್ಸ್ಬಿಟ್ರೆ ನಿಜವಾಗ್ಲೂ ಅವ್ರಿಗೂ ಒಂಥರ ಬ್ಯಾಡ್ ನೇಮ್ ಕ್ರಿಯೇಟ್ ಆಗುತ್ತೆ. ಹ್ಞೂ ಯಾಕೆ ಅಂತಾರೆ ಅಷ್ಟು ಅವಾಗೆಲ್ಲ ಆಗಿನ ಕಾಲದಿಂದಲೂ ಅವ್ರು ಕ್ಯಾಪ್ಟನ್ ಆಗಿ ಬಂದಿದ್ದಾರೆ. ಈಗ ನೆನ್ ನಿನ್ನೆ ಮೊನ್ನೆ ಕ್ಯಾಪ್ಟನ್ ಆಗಿ ಬೂಮ್ರಾ ಅವರೇ ಗೆಲ್ಸಿದ್ದಾರೆ ಆಸ್ಟ್ರೇಲಿಯಾ ಮೇಲೆ. ನಾವು ಗೆಲ್ಲಿಸಲಿಲ್ಲ ಅಂದರೆ ಅವ್ರಿಗೂ ಒಂಥರ ಬ್ಯಾಡ್ ನೇಮ್ ಕ್ರಿಯೇಟ್ ಆಗುತ್ತೆ. ಅದರಿಂದ ಅವ್ರು ಗೆಲ್ಲಿಸಲೇಬೇಕು.
Incoming call from Swami Anna two identified by Truecaller.
ಅದರಿಂದ ನಾನು ಹೇಳ್ತಾ ಇರೋದು. ಇಷ್ಟು ಹೇಳಿ ನಾನು ವಿಡಿಯೋನ ಮುಗಿಸ್ತೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿರೋ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ ಫ್ರೆಂಡ್ಸ್.